ನಾಲ್ಕು ನೋಡಿ
ಹೌದ್ರಿಪ್ಪ.
ನಾಲ್ಕ ನುಡಿ ಚಾಲ್ ಹಾಡಿ.
ಹಾ,
ಏನು ಮಾಡ್ತೀನಿ ದಗದಾನೆ ತೆಪ್ಪಗಟ್ಟಾಗಿತ್ತಿಂದ.
ಈಗ ಬಂಜಾರ ಸಮಾಜ ಚಾನ್ಸ್
ಹಾ, ಇಲ್ಲ ಆರು ತಿಂಗಳಾಯ್ತು ಕೂಡಿದಿಲ್ಲ ನಮ್ಮ ವಿಜುಗೌಡ್ರು ನಮ್ಮ ಕೂಡ.
ಯಾಕ? ಹಾ,
ಇವತ್ತು ಎತ್ತ ಖರೆ ಏನು ಮಾಡ್ತಿ, ತೆಪ್ಪಗಟ್ಟಾಗಿತ್ತು ಅದು. ಮಲ್ಲುಗೌಡ್ರು
ಮುಂದೈತಲ್ಲ, ಇನ್ನ ಟೇಜ್ ಅದಾವಲ್ಲ, ಇನ್ನ ಟೇಜ್ ಅನ್ನು ಮುಗುದಿಲ್ಲ, ಇಟ್ರ ಮ್ಯಾಗ ಹಾಡಿಕ್ ಬಂದತ್ತಾವು, ಬಂದಲ್ಲ ಆಗೋದಿಲ್ಲ.
ಇವತ್ತು ಮ
ಏನ್ ಏನಾನೆ
ಏನಂತಂದ್ರೆ ಈಗ
ಮಲ್ಲುಗೌಡ್ರದು ಮಾಧುಗೌಡ್ರ ಆಟನೇ ನೋಡ್ತಿದ್ದೇವು ಖರೆ ಮಾಡ್ತೀಯನ.
ಅಲ್ಲ, ಅದನ್ನ ಯಾರು ಕೇಳ್ಯಾರ ನಿಮಗೆ?
ಹಾ,
ನಮ್ಮ ಪೂರ್ವ ಜಿಲ್ಲೆಯ
ಹಾ ಹಾ
ತಿಕೋಟ ತಾಲೂಕಿನ ಯಾವ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ವಿಠ್ಠಲಿ ವಿಠ್ಠಲವಾಡಿ ಗ್ರಾಮದ
ಹೌದು ಯಪ್ಪ. ಹತ್
ಗುರು ಹಿರಿಯರಲ್ಲಿ,
ಏನಾಗ್ಬೇಕಾಗೈತ್ರಿಪ್ಪ?
ಕಲಾ ಪಂಡಿತರಲ್ಲಿ ಕೂಡ ಈ ಘೊಣಸಗಿ ಸಂಘಿನ ವತಿಯಿಂದ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಯಾವ ಹಿರಿಯರಾಗಿರ್ತಕ್ಕಂಥವ್ರು, ಯಾವ ಈ ಮನೆತನಕ್ಕೆ ಹಿರಿಯರಾಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರೆ
ಹಾ, ಹೌದೌದು ಹೇಳುತ್ತಾ ಹಾ ಹಾ ಯಾರಿಪ್ಪ?
ಧರ್ಮಮುತ್ಯ
ಧರ್ಮಮುತ್ಯ ಚವ್ಹಾಣ, ಹೌದಿಲ್ರಿ?
ಚವಣ ಅವ್ರ ಪುತ್ರನಾದಂಥವ್ರು ಸಂಗುವಣ್ಣ.
ಚವ್ಹಾಣ.
ಹಾ,
ಇನ್ನುಳಿದ ಆರು ಸಹೋದರರು ಕೂಡಿಕೊಂಡು
ಏಳು ಮಂದಿ.
ಅವ್ರು ಹಿಡ್ಕೊಂಡು ಏಳು ಮಂದಿ ಅತ್ತ
ಹಾ ಹಾ
ಇವರೆಲ್ಲರೂ ಕೂಡಿಕೊಂಡು ಇವತ್ತಿನ ದಿವಸ ತಮ್ಮ ತಂದೆಯ ಒಂದ ನೆನಪು ಇರಲ ತಿಳ್ಕೊಂಡು
ಏನ್ ಮಾಡ್ಯಾರ್ರಿಪ್ಪ?
ಇವತ್ತಿನ ದಿವಸ ಭವ್ಯವಾದ ವಾದ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡ
ಹಾ ಹಾ ಹೌದ್, ಅವ್ರ ಅವ್ರ ಮೂರ್ತಿ ಸ್ಥಾಪನವನ್ನ ಮಾಡಿ.
ಇಲ್ಲಿವರೆಗೆ. ಹೌದು, ಯಾಕಂತ ಕೇಳಿದ್ರೆ ಜಗತ್ತಿನೊಳಗೆ ಒಂದು ನೇಮ ಹೇಳ್ತದ.
ಹಾ ಹಾ ಏನ್ ಹೇಳ್ತೈತ್ರಿಪ್ಪ ನೇಮ?
ಏನ್ ಹೇಳ್ತೈತಿಪ್ಪ ಅಂತ ಕೇಳಿದ್ರೆ, ತಂದೆ ತಾಯಿನ ಬಿಟ್ಟು ಜಗತ್ತಿನೊಳಗೆ ಯಾವ ದೇವರು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಜ್ಞಾನಿಗಳು.
ಹಾ ಹಾ ಹೌದ್ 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 ಹೌದ್ರಿಪ್ಪ.
ಎಲ್ಲೇ ಕಾಶಿಗೆ ಹೋಗು, ಪಂಡರಪುರ ಪಂಡರಪುರಕ್ಕೆ ಹೋಗು, ರಾಮೇಶ್ವರಕ್ಕೆ ಹೋಗಿ, ಎಲ್ಲಿ ಬೇಕಾದಲ್ಲಿ ಹೋಗು, ಮನ್ಯಾಗ ತಾಯಿ ತಂದಿನ ಮೂಲ್ಯಾಗ ಒಗದ ನಾವು ಕಾಶಿ ಯಾತ್ರೆ ಮಾಡಿದ್ರೆ ನಮಗೆ ಮಾಡಿರ್ತಕ್ಕಂಥ ಕರ್ಮ ಬೆನ್ನು ಬಿಡಂಗಿಲ್ಲ.
ರಾಮೇಶ್ವರ್, ಹೌದೌದ್. ಹಾ, ಒಟ್ಟ ಬಿಡಂಗಿಲ್ರಿ.
ಅದಕ್ಕೆ ಹೇಳ್ಯಾರ ಜ್ಞಾನಿಗಳು.
ಹಾ ಹಾ
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರೆ, ಜನನೇ ತಾಯಿ ಮೊದಲೇ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಅಂತ ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ? ಹಾ ಹಾ ಹೌದ್ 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 ಹೌದ್
ನಮಗೆ ತಾಯಿ ತಂದಿನೇ ಮೊದಲ ಗುರು ಆಗಿರ್ತಕ್ಕಂಥವ್ರು, ಮೊದಲು ನಮಗೆ ತಾಯಿ ತಂದಿನೇ ದೇವರು ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳುತ್ತಾ, ಇವತ್ತಿನ ದಿವಸ ಎಲ್ಲ ಈ ತಮ್ಮ ಅಣ್ಣತಮ್ಮರ ಬಳಗವನ್ನು ಕೂಡಿಕೊಂಡು ಇಲ್ಲಿವರೆಗೆ ಎಷ್ಟೋ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತಿನ ದಿವಸ ಏನೋ ಈ ಸತ್ಯ ಸಂಘದ ಸೇವೆ ಇಲ್ಲಿ ನಡಿಲೆ ತಿಳ್ಕೊಂಡ ಎರಡು ಕಲಾ ಸಂಘಗಳನ್ನು ಕರೆಸಿ ಈಗಾಗಲೇ ನಮ್ಮ ವಿಜುಗೌಡರು ಏನೇನು ಮಾತಾಡಬೇಕೆಲ್ಲ ಹೇಳ್ಯಾರ.
ಹೌದ್. ಹಾ ಹಾ ಏನ್ ಮಾಡ್ಯಾರಿಪ್ಪ? ಹಾ ಹೌದೌದು. ಹಾ ಹೌದ್ರಿಪ್ಪ ಹೇಳ್ಯಾರ್ರಿ. ಹಾ,
ಏ
ಅದಕ್ಕೆ ಇನ್ನೊಂದು ಮಾತು ನಮಗೆ ಹೇಳ್ಬೇಕಾಗ್ಯದ,
ಏನ್ ಹೇಳ್ಬೇಕಾಗೈತ್ರಿಪ್ಪ ಇನ್ನೊಂದು ಮಾತ?
ಎಲ್ಲಾರು ವಿಚಾರ ಮಾಡುವಂತ ಮಾತ.
ಹಾ ಹಾ
ಈಗ ಏಳು ಮಂದಿ ಅಣ್ಣತಮ್ಮರದಾರ ಇವರು,
ಅದಾರ್ರಿಪ್ಪ.
ಎಲ್ಲಾರು ಪರ್ಫೆಕ್ಟ್ ಅದಾರ.
ಹಾ ಹಾ
ಬರ್ತದಾರ. ಹೌದು ಹೌದು.
ಹಾ,
ಹಾ
ಹಾ
ಇವತ್ತಿನ ದಿವಸ ನಮ್ಮ ಹಿರಿಯರಲ್ಲಿ ಪೂಜೆ ಮಾಡ್ಬೇಕಾದ್ರೆ, ಒಂದು ಸ್ಥಾಪನೆ ಮಾಡ್ಬೇಕಾದ್ರೆ ಅವ್ರ ಮನುಷ್ಯನಾಗೆಲ್ಲ ಬಂದೈತಿ, ಮಾಡ್ಯಾರ.
ಹೌದ್. ಮಾಡ್ಯಾರ.
ಯಾಕೆ ಮಾಡ್ಯಾರ? ಅವ್ರು ಹಡ್ದಾರ, ಹಡ್ದಿರ್ತಕ್ಕಂಥ ಕಳ್ಳ ತಂದೆ ನೆನಪಿರ್ಲಿ ಮಾಡ್ಯಾರ.
ಹೌದ್.
ಇವ್ರನ್ನ ಒತ್ತಾಡಿ ಬಿಡ್ರಿ, ಒಂದು ಮನೆಯಿಂದ ಅಲ್ಲ ಏಳು ಮನೆಯಿಂದ
ಹಾ ಹಾ
ಹೆಣ್
ಸಸ್ಯಾರ ಮಾಡ್ಕೊಂಡಾರ.
ಹೌದ್.
ಹೌದು ಹೌದು. ಧರ್ಮ ಮುತ್ಯನ ಸಸ್ತಾರ.
ನಾವು ಅಣ್ತಮ್ರಿ ಎಲ್ಲ ಒಂದೇ ಅದೀವಿ.
ಹಾ ಹಾ
ಅಣ್ಣ ಹೇಳ್ದಂಗ ತಮ್ಮ ಕೇಳ್ತಾನ, ತಮ್ಮ ಹೇಳ್ದಂಗ ಅಣ್ಣ ಕೇಳ್ತಾನ,
ಹೌದ್ರಿ.
ಮೊಮ್ಮಕ್ಕಳು ಕೇಳ್ತಾವ.
ಮೊಮ್ಮಕ್ಕಳು ಕೇಳ್ತಾವ. ಏಳು ಮನೆಯಿಂದ ಏಳು ಮಂದಿ ಹೆಣ್ಮಕ್ಳು ಬಂದಾರ. ಅದನ್ನ ಮೊದಲು ವಿಚಾರ ಮಾಡ್ರಿ ನೀವು.
ಹಾ ಹಾ
ಏ ಅವರು ಒಂದೇ ಕೂಡ್ಬೇಕಾದ್ರ ಭಾಳ ಬಿರಿ, ಇಂಥದನ್ನ ಎಲ್ಲಿನೇ ನೋಡಿಲ್ಲ.
ನಾವು ಜಗತ್ತಲ್ಲೇ ತಿರುಗಾಡಿ ಬಂದೀವಿ, ಆದ್ರೆ ಇಂಥ ಒಂದು ಸನ್ನಿವೇಶ ಇವ್ರಂತ ಒಂದು ಬಾಂಧವ್ಯವನ್ನ ನಾವು ಎಲ್ಲಿ ಕಂಡಿಲ್ಲ.
ಹೌದ್ ಹೌದು.
ಯಾಕಂತ ಕೇಳ್ರಿ, ಒಬ್ಬಕ್ಕಿ ಹೆಣ್ಮಗಳ ಮನುಷ್ಯನ್ಯಾಗ ಬತ್ತಂದ್ರೆ ಎಲ್ಲ ತಾರ ತೂಡ ಇದು.
ಹಾ ಹಾ
ಮುಗಿತಾ ಕಂತೀನಿ.
ಹೌದ್ರಿಪ್ಪ.
ಹಾ,
ಹೌದಿಲ್ರಿ ಹಿರಿಯರ?
ಹಾ
ಒಬ್ಬ ಹೆಣ್ಮಕ್ಳ ಮನ್ಯಾಗ ಒಬ್ಬ ಕಡ್ಡಿ ಕೊರೆದ್ರು
ಇವ್ರು ಏಳು ಮಂದಿ ಏನು ಮಾಡವ್ರು?
ಏಳು ದಿಕ್ಕಿಗೆ ಹಾಕಾರ ಇವ್ರ.
ಹೌದು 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 ಹೌದು
ಆ ನಮ್ಮ ಹೆಣ್ಣು ಮಕ್ಕಳಲ್ಲಿ ಇರ್ತಕ್ಕಂಥ ಬಾಂಧವ್ಯವನ್ನು ಮೊದಲು ನಾವು ಒಪ್ಕೋಬೇಕಂತ ದೈವದೊಳಗೆ ಕೈ ಎತ್ತಿ ಹೇಳ್ತಾನೆ ಈ ಮಾತನ್ನು.
ಹೌದು ಹೌದು ಹೌದು. ಇಂಥ ಪುಣ್ಯವಂತ ಹೆಣ್ಮಕ್ಳು ಹುಟ್ಟಿ ಬರ್ಬೇಕು ಈ ಮನೆತನದಾಗ ಅಂತ ಹೇಳಿ.
ಈ ಮನೆತನದೊಳಗೆ ಬರ್ಬೇಕಾದ್ರೆ, ಇಂಥ ಮನೆತನಕ್ಕೆ ಆ ಸಸ್ಯಾರ ಬರ್ಬೇಕಾದ್ರೆ ಅವರು ಪೂರ್ವ ಜನ್ಮದ ಪುಣ್ಯ ಇಲ್ಲಿ ಬೇಕು,
ಹೌದ್.
ಹೌದು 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 ಅಂದೆವು.
ಹೌದಿಲ್ಲ?
ಹಾ
ಅದಕ್ಕೆ ಇರಲಿ, ಬಹಳಷ್ಟು ಮಾತಾಡಿ ಜನರಿಗೆ ಬೇಸರ ಆಗುದು ಬೇಡ.
ನಾಲ್ಕು ನೋಡಿ
ಹೌದ್ರಿಪ್ಪ.
ನಾಲ್ಕ ನೋಡಿ ಚಾಲ್ ಹಾಡಿ.
ಹಾ
ಏನು ಮಾಡ್ತೀನಿ ತಗದಾನೆ ತೆಪ್ಪಗಟ್ಟಾಗಿತ್ತಿಂದ.
ಈಗ ಬಂಜಾರ ಸಮಾಜ ಚಾರ್ಸ್
ಹಾ, ಇಲ್ಲ ಆರು ತಿಂಗಳಾಯ್ತು ಕೂಡಿದಿಲ್ಲ ನಮ್ಮ ಇಜುಗೌಡ್ರು ನಮ್ಮ ಕೂಡ.
ಯಾಕ? ಹಾ,
ಇವತ್ತು ಎತ್ತ ಖರೆ ಏನು ಮಾಡ್ತಿ, ತೆಪ್ಪಗಟ್ಟಾಗಿತ್ತು ಅದು ಮಲ್ಲುಗೌಡ್ರು.
ಮುಂದೈತಾರ ಇನ್ನ ಟೇಜ್ ಅದಾವಲ್ಲ, ಇನ್ನ ಟೇಜ್ ಅನ್ನು ಮುಗುದಿಲ್ಲ, ಇಟ್ರ ಮ್ಯಾಗ ಹಾರಿಕ್ ಬಂದತ್ತಾವು, ಬಂದನ ಆಗುದಿಲ್ಲ.
ಇವತ್ತು ಮ
ಏನ್ ಏನ
ಏನಂತಂದ್ರೆ ಈಗ
ಮಲ್ಲುಗೌಡ್ರದು ಮಾಧುಗೌಡ್ರ ಆಟನೇ ನೋಡ್ತಿದ್ದೇವು ಖರೆ ಮಾಡ್ತೀಯ ಹಾ
ಅಲ್ಲ, ಅದನ್ನ ಯಾರು ಕೇಳ್ಯಾರ ನಿಮಗೆ?
ನಮ್ಮ ಬಿ- Beerlingeshwara team and Beerlingeshwara team and ಸಾಕಿನ
ಇರ್ಲಿ, ನೀರ್ ಹತ್ತಿದ್ ನೆಲ್ದಾಗ ಒಯ್ದು ಹಚ್ಚುನು.
ಗೋಣಿಸಿ.
ಗೊಣಸ್ಗಿ ಅವರು ಏಳು ಅಣ್ಣತಮ್ಮರ ಒಂದು ಆ, ವಿಶೇಷ ಒಂದು ಕಹಾನಿ, ಅಂದರೆ ಒಂದು ಏನು ವಿಸ್ತಾರ ಮಾಡಿ ಹೇಳಿದಕ್ಕೆ ಅವ್ರು ಏನು ಹೇಳಿರ್ತಾರಲ್ಲ ಅದೇ ರೀತಿ ನಾವು ಕೂಡ ನಡ್ಕೋತೀವಿ ಮುಂದೆ.
ಹತ್ ವಿಸ್ತಾರ ಹೌದ್ ಹೌದು.
ಅದೇ
ಹಾ ಹಾ ಹಾ
ಹೌದು ಹೌದು. ಮುತ್ಯಾನ ಆಶೀರ್ವಾದ ಆಗಲ್ರಿ.
ಅವ್ರ ಆಶೀರ್ವಚನದಿಂದ ನಾವು ಕೂಡ ಪ್ರಯತ್ನ ಮಾಡ್ತೀವಿ, ಇನ್ನೂ ಪ್ರಯತ್ನ ಮಾಡ್ತೀವಿ ಮುಂದುವರೆದು.
ಹೌದ್
ಹಂಗೆ ಎಲ್ಲರೂ ಅಣ್ಣತಮ್ಮರಾಗಲಿ, ನಮ್ಮೆಲ್ಲ ನಮ್ಮೆಲ್ಲ ಸಸ್ಯರಾಗಲಿ, ಪರಿವಾರ ಪ- ಪೂರ ಮಂಡಳಿ ಎಷ್ಟೇ ಕಷ್ಟ ಸುಖ ಬರ್ತಾವ ಇರಲ್ಲ ನನಗೆ ಎಲ್ಲ ಅಂದ್ರೆ ಎಲ್ಲ ಎಲ್ಲರೂ ಮನೆ ದೋಸೆ ತೂ ತೂತಿರ್ತಾವಂತ ಗೊತ್ತಲ್ಲ ನಿಮ್ಗೆ,
ಹೌದೌದು
ಹೌದು ಹೌದು ಹೌದು.
ಹೌದೌದ್ರಿ.
ಏನಾದರೂ ಇದ್ದೇ ಇರುತ್ತೆ. ಬಟ್ ಅದಕ್ಕೆಲ್ಲ ನಾವು ಮ್ಯಾನೇಜ್ ಮಾಡಿಕೊಂಡು ನಾವೆಲ್ಲ ಚೆನ್ನಾಗಿ ಅದೇ ರೀತಿ ಮುಂದೆ ಹೋಗ್ತೀವಿ ಅಂತ ಹೇಳಿ ನಿಮ್ಮ ಆಶೀರ್ವಚನದಿಂದ ಹೋಗ್ತೀವಂತ ಅಂತಕ್ಕಂಥ ಮಾತನ್ನು ಹೇಳ ಹೇಳ ಹೇಳಲು ಇಷ್ಟಪಡ್ತೀನಿ.
ಹೌದ್ ಹೌದ್
ತುಂಬ ಧನ್ಯವಾದ ನಿಮಗೆಲ್ಲ, ನಮ್ಮ ಒಂದು ಇದರ ಬಗ್ಗೆ ಹೇಳಿದ್ದಕ್ಕೆ ತುಂಬ ಧನ್ಯವಾದ. ಆ, ಹಾಗೆ ಅದೇ ರೀತಿ ಈಗ ನಮ್ಮ ಬ ಇದು ನೀಲು ಧರ್ಮು ಚೌಹಾಣ್ ಆಗಿರ್ತಕ್ಕಂಥ ಈ ಆಶೀರ್ವಚನದಗೋಸ್ಕರನೇ ನಿಮ್ಗೆ ಐವತ್ತೊಂದು ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ, ದ- ದಯವಿಟ್ಟು ಸ್ವೀಕರಿಸಬೇಕು. ಅದೇ ರೀತಿ
ಹೌದು.
ಘೊಣಸಗಿ ಮಹಾರಾಜರು ಬಹಳ ಸುವಿಸ್ತಾರವಾಗಿ ಈ ಫ್ಯಾಮಿಲಿ ಬಗ್ಗೆ, ಈ ಕುಟುಂಬದ ಬಗ್ಗೆ ಆಗಲಿ, ಈ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅದರ ಬಗ್ಗೆ ಬಹಳ ಸುವಿಸ್ತಾರವಾಗಿ ಹೇಳಿದ್ದಾರೆ ಅವರು.
ಹಾ ಹಾ ಹೌದು ಹೌದ್ರಿಪ್ಪ.
ಸೊ ಅದಕ್ಕಾಗಿ ಅವ್ರು ಹೇಳೋದು ನಿಜ, ತಂದೆ ತಾಯಿಗಿಂತ ದೊಡ್ಡ ದೇವರೇ ಇಲ್ಲ.
ಹಾ ಹೌದೌದು
ಸೊ ಅದು ತುಂಬ ಖಂಡಿತ. ಘೊಣಸಗಿ ಮಹಾರಾಜ್ರೆ, ತುಂಬ thanks ಈ ವಿಸ್ತಾರವಾಗಿ ಹೇಳಿದ್ದಕ್ಕೆ.
ಹೌದೌದ್ರಿ
ತಂದೆ ತಾಯಿ ಆಶೀರ್ವಾದ ಇರ್ಬೇಕು ಯಾರಿಗೆಲ್ಲರಿಗೂ ಅಂಥೇಳಿ ಅವರು ಒಂದು ನಮ್ಗೆ ಆಶೀರ್ವಚನ ಕಿವಿ ಮಾತು ಹೇಳಿದ್ದಾರೆ.
ಹೌದ್ರಿಪ್ಪ.
ನಾವು ಕೂಡ ಅವ್ರ ಭಕ್ತಿಯಿಂದ ನಡ್ಕೋತೀವಿ.
ಹಾ
ಅದೇ ರೀತಿ ನಮ್ಮ ಸಂಗು ಧರ್ಮ ಚವ್ಹಾಣ ಈ ಎಲ್ಲ ಕಾರ್ಯಕ್ರಮದ ಮುಖ್ಯಸ್ಥರಾಗಿರಕ್ಕಂಥ ಈ ಅವರು ನೂರ ಒಂದು ರೂಪಾಯಿ ಕಾಣಿಕೆಯಾಗಿ ಕೊಡ್ತಾರೆ, ದಯವಿಟ್ಟು ಸ್ವೀಕರಿಸಬೇಕು.
ಹೌದು.
ಅದೇ ರೀತಿ ಈಗ ಮುಂದಿನ ಭಜನಾ ಕಾರ್ಯಕ್ರಮ, ಬಂಜಾರ ಭಜನಾ ಕಾರ್ಯಕ್ರಮ ಇರುತ್ತೆ, ದಯವಿಟ್ಟು ಮಾತಾಡಬೇಕು, ಏನು ತೊಂದರೆ ಇಲ್ಲ, ಮಾತಾಡ್ಬೋದು, ತೊಂದರೆ ಇಲ್ಲ.
ಐದು ನೋಡಿ ನೀನು ಮಾತಾಡೋದು ಬೇಡ್ರಿ, ಐದು ನುಡಿಯಾಗ ಮುಗಿಸಿ ಕೊಟ್ಟು ಬಿಡು.
ಇಲ್ಲಿ ನೋಡ್ಬೇಕ, ಇನ್ನ ಎಷ್ಟೋ ವಿವರಣೆಗಳನ್ನು ಕೊಡ್ಬೇಕಾಕದ. ಆದ್ರೂ ಯಾಕಪ್ಪ ಅಂದ್ರೆ ಟೈಮ್ ಅಭಾವ ಐತಿ. ನಮ್ಮ ಕೆಲವೊಂದು ಸಂಘಗಳಿನ್ನ ಕಾರ್ಯಕ್ರಮ ಮಾಡೋದು ಹಂಗೆ ಅದಾರ.
ಹಾ
ಅದಕ್ಕೆ ನಾವೇನು ಭಾಳ ಮಾತಾಡಿ ವಜ್ಜಾಗುದಿಲ್ಲ. ನಾಲ್ಕು ನುಡಿ ಚಾಲ ಯಾವ ಬೀರೇಶ್ವರನ ಅಂತಕ್ಕಂಥ ಒಂದು ಚರಿತ್ರೆಯನ್ನ ಯಾವ ಬೀರದೇವರ ಹೆಂಗ ಆಶೀರ್ವಾದ ಮಾಡ್ದ ಅಂತಕ್ಕಂಥ ನಾಲ್ಕು ನುಡಿ ಚಾಲ ಹಾಡಿ ಸ್ತೋತ್ರದ ಕ್ಯಾರಿ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರ ಪಾಳೆ ಕೊಡು ಅಂತಕ್ಕಂಥ ಮಾತನ್ನು ಹೇಳಿ ಸಭಾ ಶಾಂತಿಯನ್ನು ಕಾಪಾಡಬೇಕಾಗಿ ಕಳಕಳ ವಿನಂತಿ.
ಹಾಡಿ.